ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ಎಲ್ಲ PKL ಅಭಿಮಾನಿಗಳಿಗೆ ಒಂದು ತುಂಬ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಹೌದು ಫ್ರೆಂಡ್ಸ್, ಈಗಾಗಲೇ PKL season ಹನ್ನೆರಡರ ಫುಲ್ ಶೆಡ್ಯೂಲ್ ರಿಲೀಸ್ ಆಗಿದ್ದು, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ಶೆಡ್ಯೂಲ್ ಯಾವ ಥರ ಇದೆ ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಸೊ ನಾವೀಗ ಟಾಪಿಕ್ಗೆ ವಾಪಸ್ ಬರೋದಾದರೆ, ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂತೆ ತೆಲುಗು ಟೈಟನ್ಸ್ ಮತ್ತು ತಮಿಳ್ ತಲೈವಾಸ್ನ ಮೊದಲ ಪಂದ್ಯವು ನಡೆಯಲಿದೆ. ಹೌದು ಫ್ರೆಂಡ್ಸ್, ಇಪ್ಪತ್ತೊಂಬತ್ತು ಆಗಸ್ಟ್ನಂದು ವೈಜಾಕಲ್ಲಿ ಸಂಜೆ ಎಂಟು ಗಂಟೆಗೆ ನಮಗೆ ಈ ಮೊದಲ ಪಂದ್ಯವು ನೋಡಲಿಕ್ಕೆ ಸಿಗುತ್ತೆ. ಆಮೇಲೆ ಎರಡನೆಯ ಪಂದ್ಯ ಬಂದ್ಬಿಟ್ಟು ನಮ್ಮ bengaluru bulls ಮತ್ತು ಪುಣೇರಿ ಪಲ್ಟನ್ಸ್ ಮಧ್ಯೆ ನಡೆಯಲಿದ್ದು, ಈ ಪಂದ್ಯವು ರಾತ್ರಿ ಒಂಬತ್ತು ಗಂಟೆಗೆ ಶುರುವಾಗಲಿದೆ. ಮತ್ತೆ ಫ್ರೆಂಡ್ಸ್, ಈ ಬಾರಿಯ PKL ಎಲ್ಲ ಪಂದ್ಯಗಳು ಟೋಟಲ್ ಆಗಿ ನಾಲ್ಕು ವೆನ್ಯೂಸ್ ಅಲ್ಲಿ ನಡೆಯಲಿದೆ. ಅದು ಬಂದ್ಬಿಟ್ಟು ವೈಜಾಗ್, ಜೈಪುರ್, ಚೆನ್ನೈ ಮತ್ತು ಡೆಲ್ಲಿ. PKL ಈ ಬಾರಿ ವೈಜಾಗ್ ಅಲ್ಲಿ ಶುರುವಾಗಲಿದ್ದು, ಆಮೇಲೆ ಡೆಲ್ಲಿಯಲ್ಲಿ ಇಪ್ಪತ್ಮೂರು ಅಕ್ಟೋಬರ್ನಂದು ಈ ಬಾರಿಯ PKL ನ ಕೊನೆಯ ಲೀಗ್ ಪಂದ್ಯವು ನಡೆಯಲಿದೆ. ಮತ್ತೆ ಇನ್ನೂ ಕೂಡ ಈ ಬಾರಿಯ PKL ನ ಪ್ಲೇ ಆಫ್ಸ್ನ ಪಂದ್ಯಗಳ ಶೆಡ್ಯೂಲ್ ರಿಲೀಸ್ ಆಗಲಿಲ್ಲ. ನಾನು ರಿಲೀಸ್ ಆದ ಕೂಡಲೇ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ಮತ್ತು ನೀವಿಲ್ಲಿ ಸ್ಕ್ರೀನಲ್ಲಿ ಎಲ್ಲ ತಂಡದ ಪಂದ್ಯಗಳು ಯಾವಾಗ ಯಾವಾಗ ನಡೆಯುತ್ತೆ ಅಂತ ನೋಡಬಹುದು. ನಾನು ಇಲ್ಲಿ ಪ್ರತಿ ತಂಡದ ಪಂದ್ಯವನ್ನು ಸ್ಕ್ರೀನಲ್ಲಿ ಹಾಕಿದ್ದೇನೆ. ಮತ್ತು ನಮಗೆ ಈ ಬಾರಿಯ ಪ್ರೊ ಕಬಡ್ಡಿ ಲೀಗಲ್ಲಿ ಸ್ಟಾರ್ಟಿಂಗ್ನ ಮೂರು ವೆನ್ಯೂಸಲ್ಲಿ ದಿನಕ್ಕೆ ಎರಡು ಪಂದ್ಯಗಳು ಮಾತ್ರ ನೋಡಲಿಕ್ಕೆ ಸಿಗುತ್ತೆ. ಅದು ಬಂದ್ಬಿಟ್ಟು ಎಂಟು ಮತ್ತು ಒಂಬತ್ತು ಗಂಟೆಗೆ. ಆಮೇಲೆ ಕೊನೆಯ ವೆನ್ಯೂ ಅಂದರೆ ಡೆಲ್ಲಿಯಲ್ಲಿ ಮಾತ್ರ ಇಲ್ಲಿ ದಿನಕ್ಕೆ ಮೂರು ಪಂದ್ಯಗಳು ನಡೆಯಲಿದೆ. ಅದು ಬಂದ್ಬಿಟ್ಟು ಎಂಟು, ಒಂಬತ್ತು ಮತ್ತು ಹತ್ತು ಗಂಟೆಗೆ. ಆದರೆ ಇಲ್ಲಿ ಹತ್ತು ಗಂಟೆಗೆ ಯಾವುದೇ ಒಂದು ಬೆಂಗಳೂರು ಬುಲ್ಸಿನ ಪಂದ್ಯವಿಲ್ಲ. ಹಾಗಾಗಿ ಇದು ಅಂತೂ ಒಂದು ತುಂಬಾ ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳಬಹುದು. ಯಾಕೆಂದ್ರೆ ಪಂದ್ಯವು ಹತ್ತು ಗಂಟೆಗೆ ಶುರುವಾದರೆ ಹನ್ನೊಂದು ಗಂಟೆಗೆ ಮುಕ್ತಾಯಗೊಳ್ಳುವುದರಿಂದ ಸ್ಕೂಲ್ ಕಾಲೇಜ್ಗೆಲ್ಲ ಹೋಗುವವರಿಗೆ ಪಂದ್ಯವನ್ನು ನೋಡಲು ಕಷ್ಟವಾಗುತ್ತಿತ್ತು. ಆದರೆ ಈ ಒಂದು ಸೀಸನ್ ಅಲ್ಲಿ ಆ ತರದ ಒಂದು ಸಮಸ್ಯೆ ಇಲ್ಲ. ಯಾಕೆಂದ್ರೆ bengaluru bulls ಕೇವಲ ಎಂಟು ಮತ್ತು ಒಂಬತ್ತು ಗಂಟೆಗೆ ಮಾತ್ರ ತನ್ನ ಪಂದ್ಯವನ್ನು ಆಡುತ್ತೆ. ಮತ್ತೆ ಈ ವಿಡಿಯೋದ ಬಳಿಕ ನಾನು ನಮ್ಮ ಬೆಂಗಳೂರು ಬುಲ್ಸಿನ ಸಂಪೂರ್ಣ ಸ್ಕ್ವಾಡ್ ಅನ್ನು ತಿಳಿಸುತ್ತೇನೆ. ಅಂದರೆ ಅದು ಕೇವಲ ನಮ್ಮ ಬೆಂಗಳೂರು ಬುಲ್ಸಿನ ಶೆಡ್ಯೂಲ್ ಮೇಲೆ ಡೆಡಿಕೇಟೆಡ್ ಆದ ವಿಡಿಯೋ ಆಗಿರುತ್ತೆ. ಅದಕ್ಕಾಗಿ ನೀವು ಸ್ವಲ್ಪ ವೇಟ್ ಮಾಡಿ. ಮತ್ತೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.